ಎಲ್ಲರಿಗೂ ನಮಸ್ಕಾರ. ನಿನ್ನೆ ತಾನೇ ಉದ್ವಾಸನ ಪೂಜೆ ನಡೀತು. ಎಲ್ಲರೂ ಶಬಾಷ್ ಚೆನ್ನಾಗ್ ಮಾಡಿದೀರಾ ಅಂತ ಎಲ್ಲ ಕೊಟ್ಬಿಟ್ಟು ಮನೆಗೆ ಹೋಗಿದ್ದೀರಾ, ಖುಷಿ ಆಯ್ತು. ಬಟ್ ನಮ್ ಕೆಲ್ಸ ನೋಡಿ, ಹದಿನೈದು ಜನ ಮಾಡ್ತಾ ಇದೀವಿ ಕೆಲ್ಸ, ಇನ್ನೂ ಕರಗ್ತಾನೆ ಇಲ್ಲ. ಇದು ಎಷ್ಟು ಫೋಟೋಸ್ ಬಂದಿದಾವೆ ನಿನ್ನೆ ಅಂದ್ರೆ ಆ, ಹತ್ರ ಹತ್ರ ನನಗೆ ಗೊತ್ತಿದ್ದಂಗೆ ಒಂದೂವರೆ ಟನ್ ಬಂದಿರ್ಬೋದು. ಸೊ ಅದಕ್ಕೆ ಇದು ನೀವು ಒಂದು ದಿನ ಕೆಲಸ ಅಲ್ಲ, ನೀವು ಬಿಟ್ಟೋದ್ಮೇಲೆ ಒಂದ್ ನಾಲ್ಕೈದು ದಿನ ಈ ತರ ನಾವು ಕಷ್ಟ ಪಡ್ಬೇಕು. ನಾನು ಯಾವಾಗ್ಲೂ ಒಂದ್ ಹೇಳ್ತೀನಿ ವಿಷಯ, ತಗೊಳ್ಳೋದು ಸ್ಟಾಪ್ ಮಾಡಿ, ಕಡಿಮೆ ಮಾಡಿ, stop reduce buying, stop buying, reduce buying ಅಂತ. ಯಾಕೆ ಅಂದ್ರೆ ಒಂದಾದ್ರೂ ಒಂದಿನ ಈ ತರ ಕೊಡ್ಬೇಕಾಗತ್ತೆ. ಒಬ್ಬೊಬ್ಬರ ಮನೆಯಲ್ಲಿ ಒಂದ್ ಆ, ಹತ್ತು ಇಪ್ಪತ್ತು ಫೋಟೋ ಇಟ್ಕೊಂಡು ಏನ್ ಮಾಡೋದು ಅಂತ ಕೊಟ್ಬಿಡ್ತಾರೆ. ಮೆಟಲ್ದು ಏನಾದ್ರೂ ಒಂದ್ ತಗೊಂಡು ಇಡೀ ಜೀವನ ಮುಂದಿನ ಪೀಳಿಗೆಗೂ ಅದನ್ನೇ ಪೂಜೆ ಮಾಡೋದು ಕಲ್ಸ್ಕೊಡಿ. ನಾವು ಪ್ರತಿ ಸಲ ಡಿಸ್ಪೋಸ್ ಮಾಡೋದು, ಹೊಸ ತಗೊಳ್ಳೋದು ದುಡ್ಡು ಮಾಡಿದ್ರೆ ಎಲ್ಲೋ ಒಂದ್ ಕಡೆ ಇಷ್ಟು ಜನ ನಾವು ಕಷ್ಟ ಕೊಟ್ಟಂಗಾಗತ್ತೆ, ಪ್ಲಸ್ ಭೂಮಿ ತಾಯಿಗೂ ಭಾರ ಅನ್ಸತ್ತೆ. ದಯವಿಟ್ಟು ಈ ತಗೊಳ್ಳೋದ್ ಪದ್ಧತಿ ನಿಲ್ಲಿಸ್ಬಿಡಿ. ಆಮೇಲೆ ಪ್ರೋಗ್ರಾಮ್ ಗೆ ಬರೋರು ಕೊಟ್ಬಿಟ್ಟು ಹೋಗೋದೆಲ್ಲ ಈ ತರ ವಾಲಂಟಿಯರಿಂಗ್ ಪ್ರೋಗ್ರಾಮ್ಗೂ ಜಾಯಿನ್ ಆಗ್ಬೋದು. ನಮ್ ಕೈ ಜೋಡಿಸಿದ್ರೆ ಸ್ವಲ್ಪ ಬೇಗ ಆಗುತ್ತೆ ನಮ್ ಕೆಲಸ. ಈ ಇಡೀ ವಾರ ಇದನ್ನೇ ಕೆಲಸ ಮಾಡ್ಕೊಂಡು ಇದು ಸ್ವಲ್ಪ ಇರೋದು ಕಷ್ಟ ಅಲ್ವಾ? ಎಲ್ಲ ಎಂಜಾಯ್ ಮಾಡ್ಕೊಂತ ಚೆನ್ನಾಗಿ ಮಾತಾಡ್ಕೊಂಡು ಮಾಡೋಣ ಬನ್ನಿ, ವಾಲಂಟಿಯರಿಂಗ್ ಮಾಡೋಕೆ ಬನ್ನಿ. ಆ, ಆ, ಹತ್ತು ಗಂಟೆಯಿಂದ ನಾಳೆನೂ ಇರುತ್ತೆ, ನಾಡದ್ದು ಇರುತ್ತೆ, ಹತ್ತು ಗಂಟೆಯಿಂದ ಒಂದು ಗಂಟೆವರೆಗೂ ದಯವಿಟ್ಟು ಬನ್ನಿ. ಇಲ್ಲಿ ನೋಡಿ, ನಮ್ಮ ರಮ್ಯಾ ಅವರು ಜಯನಗರಿಂದ ಬಂದಿದ್ದಾರೆ. Thank you Ramya. ದಯವಿಟ್ಟು ಬನ್ನಿ. Again underlining point, stop buying, stop buying.